ಎಸ್ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷ ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಟಿಕೆಟ್ ಅನೌನ್ಸ್ ಮಾಡಿದೆ. ಚಿಕ್ಕೋಡಿ ಭಾರತೀಯ ಜನತಾ ಪಕ್ಷದ ಹಿಡಿತದಲ್ಲಿದ್ದಂಥ ಕ್ಷೇತ್ರ. ಕಳೆದ ಬಾರಿ ಅವರಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸುಲಭವಾಗಿ ಗೆದ್ದು MP ಆಗಿದ್ದರು. ಬಟ್ ಈ ಬಾರಿ ಏನಾಗುತ್ತೆ? ಈ ಬಾರಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕಳೆದ ಬಾರಿ ಗೆದ್ದಷ್ಟು ಸುಲಭವಾಗಿ ಕ್ಷೇತ್ರವನ್ನು ಉಳಿಸ್ಕೊಳ್ಳೋದು ಕಷ್ಟ. ಕಾರಣ ಏನಂದರೆ ಅದು ಕಾಂಗ್ರೆಸ್ಗೆ ಉತ್ತಮವಾಗಿದೆ ಕ್ಷೇತ್ರ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಸತೀಶ್ ಜಾರಕಿಹೊಳಿ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಕ್ಯಾಂಡಿಡೇಟ್ ಆಗ್ತಕ್ಕಂಥ ಚಾನ್ಸ್ ಇದೆ. ಬೆಳಗಾವಿ ರಾಜಕಾರಣಿಯಲ್ಲಿ ಗೊತ್ತಿದೆ, ಗೊತ್ತಿರುವಾಗೆ ಆಲ್ಮೋಸ್ಟ್ ಆಲ್ ಅಲ್ಲಿ ಎಲ್ಲರೂ ಕೂಡ ಒಂದಾಗ್ತಾರೆ. ಅವರ ಒಂದು ಜಾರಕಿಹೊಳಿ ಕುಟುಂಬ ಸ್ಪರ್ಧಿಸಿದಾಗ, ಸಾಹುಕಾರ ಕುಟುಂಬ ಸ್ಪರ್ಧಿಸಿದಾಗ BJPಯಲ್ಲಿರೋ ಸಾಹುಕಾರ ಇರ್ಬೋದು, ಕಾಂಗ್ರೆಸ್ನಲ್ಲಿರೋ ಸಾಹುಕಾರ ಇರ್ಬೋದು, ಅಥವಾ ಇನ್ನೆಲ್ಲೋ ಇರೋ ಸಾಹುಕಾರ ಇರ್ಬೋದು, ಎಲ್ಲ ಸಾಹುಕಾರರು ಒಂದಾಗಿ ಒಟ್ಟಿಗೆ ಕೆಲಸವನ್ನು ಮಾಡಿ ಅವ್ರನ್ನ ಅವರ ಮನೆಯವ್ರನ್ನ ಗೆಲ್ಲಿಸ್ಕೊಂಡ್ಬರ್ತಾರೆ. ಅದು ಮೊದಲಿಂದ ಕೂಡ ನಡ್ಕೊಂಡ್ ಬಂದಿರತಕ್ಕಂಥದ್ದು. ಇಲ್ಲಿ ಉಮೇಶ್ ಕತ್ತಿಯವರ ಸಹೋದರ ಪ್ರಕಾಶ್ ಕತ್ತಿಯವರು ಬಂಡಾಯವನ್ನು ಹೇಳ್ತಕ್ಕಂಥ ಚಾನ್ಸ್ ಇದೆ. ಜೊತೆ ಹೊರಗಡೆ ಬಂದವರು ಏನಾದ್ರು ಬಂಡಾಯ ಹೇಳಿಲ್ಲ ಅಂದ್ರೂ ಕೂಡ ವಾಲೆಟ್ ಅಂತೂ ಖಂಡಿತವಾಗ್ಲೂ ಕೊಡ್ತಾರೆ, ಬ್ಯಾಕ್ ಫೈರ್ ಅಂತೂ ಮಾಡೇ ಮಾಡ್ತಾರೆ, ಅದರಲ್ಲಿ ಮಾತಿಲ್ಲ. ಸೊ ಹಾಗಾಗಿ ಈ ಕ್ಷೇತ್ರವನ್ನು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ನೆಕ್ಸ್ಟ್ ನಾವು ಬಂದರೆ ಬಾಗಲಕೋಟೆ ಗದ್ದಿಗೌಡ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಬಾಗಲಕೋಟೆ ಗದ್ದಿಗೌಡರು ಸೊ ಅವರ ಭದ್ರಕೋಟೆ ಒಂದು ಹಿಡಿತವನ್ನು ಸಾಧಿಸಿದ್ದಾರೆ ಅಲ್ಲಿ. ಜೊತೆಗೆ ಅವರು ಅಲ್ಲಿ ಯಾವುದೇ ಅಷ್ಟೊಂದು ಬಂಡಾಯ ಕೂಡ ಇಲ್ಲ. ಸೊ ಬಂಡಾಯ ಇದ್ರೂ ಕೂಡ ಗದ್ದಿಗೌಡರು ಗೆಲ್ತಾರೆ ಅಂತ ಹೇಳ್ತಾ ಇದೆ ಸಮೀಕ್ಷೆ. ಆ ಪ್ರಕಾರ ಅಲ್ಲಿ ಭಾರತೀಯ ಜನತಾ ಪಕ್ಷ ಸುಲಭವಾಗಿ ಗೆಲುವನ್ನು ಸಾಧಿಸುತ್ತೆ. ಬಾಗಲಕೋಟೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಅಂತ ಅನೌನ್ಸ್ ಮಾಡ್ದಂಗೆ ಅದು ಬಾಗಲಕೋಟೆಯನ್ನು, ಬಾಗಲಕೋಟೆ 100% ಸುಲಭವಾಗಿ ಗೆಲ್ಲುತ್ತೆ ಭಾರತೀಯ ಜನತಾ ಪಕ್ಷ. ಇನ್ನು ಉಡುಪಿ ಚಿಕ್ಕಮಗಳೂರಿಗೆ ಬಂದರೆ ಇದು ಭಾರತೀಯ ಜನತಾ ಪಕ್ಷದ ಭದ್ರಕೋಟೆ ಆಗಿತ್ತು, ಬಟ್ ಈಗ ಕಷ್ಟ, ಈ ಬಾರಿ ಕಷ್ಟ ಅಂತ ಹೇಳ್ತಾ ಇದೆ. ಕಾರಣ ಏನಂತಂದರೆ ಅಲ್ಲಿ ಎಲ್ಲವರ ಬಾಯಿನ ಮುಚ್ಚಿಸ್ಲಿಕ್ಕೆ ಹೋಗಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಟಿಕೆಟ್ ಕೊಟ್ಟರು. ಬಟ್ ಅದು ಯಾವುದೇ ಕಾರಣಕ್ಕೂ ಸಮಾಧಾನ ಆಗುವಂಥದ್ದಲ್ಲ. ಜೊತೆಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಜನತೆ ಯಾವುದೇ ಕಾರಣಕ್ಕೂ ಅವ್ರ ಪರವಾಗಿ ಮತವನ್ನು ಕೊಡಲ್ಲ. ಸೀಟ್ ರವಿ ಇರ್ಬೋದು, ಮತ್ತು ಮಧ್ವರಾಜ್ ಇರ್ಬೋದು, ಜೀವರಾಜ್ ಇರ್ಬೋದು, ಇವರೆಲ್ಲರೂ ಕೂಡ ಒಳ್ಳೆ ಟೆಂತು ಕೊಡ್ತಾರೆ ಖಂಡಿತವಾಗ್ಲು. 100ಕ್ಕೆ 100 ಇಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಲ್ಲ. ಜೊತೆ ಜಯಪ್ರಕಾಶ್ ಹೆಗಡೆಗೆ ಬಹುತೇಕ ಕಾಂಗ್ರೆಸ್ಸಲ್ಲಿ ಬಿ ಫಾರಂ ಅಂತ ಹೇಳಲಾಗ್ತದೆ. ಒಂದು ವೇಳೆ ಜಯಪ್ರಕಾಶ್ ಹೆಗಡೆಗೆ ಬಿ ಫಾರಂ ಕೊಟ್ಟರೆ ಉಡುಪಿ ಚಿಕ್ಕಮಗಳೂರು ಈ ಬಾರಿ 60-40, ಕಾಂಗ್ರೆಸ್ 60 ಭಾಗ ಗೆದ್ದರೆ 40% BJPಗೆ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಬಂಡಾಯ ಆಗೇ ಆಗುತ್ತೆ. ಪ್ರಮೋದ್ ಮಧ್ವರಾಜ್ ಯಾವುದೇ ಕಾರಣಕ್ಕೂ ಅವರಿಗೆ ಒಳ್ಳೆ ಅಂತೂ ಕೊಡ್ತಾರೆ. ಕೊನೆ ಪಕ್ಷ ಅವರು ವರ್ಕ್ ಮಾಡಲಿ, ಡೈರೆಕ್ಟಾಗಿ ವರ್ಕ್ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂಡಾಯ ಹೇಳಿಲ್ಲ ಅಂದರೂ ಕೂಡ ಒಳ್ಳೆ ಅಂತೂ ಕೊಡ್ತಾರೆ ಗ್ಯಾರಂಟಿ. ಪ್ರಮೋದ್ ಮಧ್ವರಾಜ್ ಜೊತೆಗೆ ಮೀನುಗಾರರು ಯಾರು ಕೂಡ ಅವ್ರ ಪರವಾಗಿ ನಿಲ್ಲಲ್ಲ. ಹಾಗಾಗಿ ಸೊ ಅಲ್ಲಿ ಈ ಬಾರಿ ಕಾಂಗ್ರೆಸ್ಗೆ ಅವಕಾಶ ಇದೆ, ಬಟ್ ಸಂಪೂರ್ಣವಾಗಿ ಅಂತ ಹೇಳಲಿಕ್ಕಾಗಲ್ಲ. ಕಾಂಗ್ರೆಸ್ ಕೂಡ 60-40, 10% ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ನಾವು ಅಲ್ಲಿಂದ ಹಾವೇರಿಗೆ ಬಂದರೆ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಟ್ಟಿದೆ. ಬಟ್ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಟ್ಟರೆ ಏನಾಗಿದೆ ಅಂತಂದ್ರೆ ಅಲ್ಲಿ BC Patil ಅವರು ಮತ್ತು ಜೊತೆಗೆ ಕಾಂತೇಶ್ ಇವರೆಲ್ಲರೂ ಕೂಡ ಒಂದು ರೀತಿ ಸಫರ್ ಆಗ್ತಾ ಇದ್ದಾರೆ. ಒಂದು ವೇಳೆ BC Patil ಒಂದು ವೇಳೆ ಅವ್ರ ಪರವಾಗಿ ಮಾಡಿದ್ರು ಕೂಡ ಕಾಂತೇಶ್ ಯಾವುದೇ ಕಾರಣಕ್ಕೂ ಅವ್ರ ಪರವಾಗಿ ಮಾಡಲ್ಲ. ಬಟ್ ಆದರೂ ಕೂಡ ಹಾವೇರಿ BJPಯಲ್ಲಿ ಒಂದು ಒಳ್ಳೆ ಹಿಡ್ತಾ ಇದೆ. ಯಾರಿಗೆ ಕಾಂಗ್ರೆಸ್ ಬಿ ಫಾರ್ಮ್ ಕೊಟ್ಟರು BJPಗೆ ಅದು ಸುಲಭ ತುತ್ತು, ಅಷ್ಟೇನು ಕಷ್ಟ ಆಗಲಾರ್ದು. BJPಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಗೆಲ್ತಾರೆ. ಜೊತೆಗೆ ಮುಖ್ಯಮಂತ್ರಿ ಆಗಿದ್ದವರು ಅದೇ ಜಿಲ್ಲೆಯಲ್ಲಿ ಅವ್ರದ್ದಂಥ ಹಿಡ್ತಾ ಇದೆ. ಹಾಗಾಗಿ ಸೊ ಅಲ್ಲಿ ಅವರು ಗೆಲುವನ್ನು ಸಾಧಿಸ್ತಾರೆ. ಅದು BJPಯನ್ನು ಹಾವೇರಿ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರ. ಇನ್ನು ನಾವು ಹಾವೇರಿಯಿಂದ ಮತ್ತೆ ಮೈಸೂರಿಗೆ ಬಂದರೆ ನೋಡಿ, ಮೈಸೂರು ಸುಲಭವಾಗಿ ಗೆಲ್ಲುವಂಥ ಕ್ಷೇತ್ರ ಮೈಸೂರು. ಮೈಸೂರನ್ನ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಟ್ಟಿದ್ರೆ 100ಕ್ಕೆ 100 ಸುಲಭವಾಗಿ ಮೈಸೂರನ್ನ ಗೆಲ್ತಾ ಇತ್ತು. ಬಟ್ ಯದುರಾಜ ಒಡೆಯರಿಗೆ ಟಿಕೆಟ್ ಕೊಡ್ತಾ ಇರೋದು ನಿಜವಾಗಲೂ ಇದು ಭಾರತೀಯ ಜನತಾ ಪಕ್ಷಕ್ಕೆ ಕಷ್ಟ ಸಾಧ್ಯ. ಕಾರಣ ಒಂದು, ಅಹಿಂದ ವೋಟರ್ಸ್ ಅವ್ರ ಪರವಾಗಿ ನಿಲ್ಲಲ್ಲ. ಜೊತೆಗೆ ಇನ್ನೊಂದೇನೆಂದರೆ ಸಿದ್ದರಾಮಯ್ಯನ ಮಗನನ್ನ ಕ್ಯಾಂಡಿಡೇಟ್ ಮಾಡಲ್ಲ ಅಂತ ಹೇಳಿದ್ರು. ಕಾರಣ ಏನಂತ ಅಂದರೆ ಅಲ್ಲಿ ಪ್ರತಾಪ್ ಸಿಂಹ ನಿಲ್ತಾರೆ ಅಂತ ಲಕ್ಷ್ಮಣ್ ಅವ್ರಿಗೆ ಟಿಕೆಟ್ ಕೊಡ್ಲಿಕ್ಕೆ ಹೊರಟಿದ್ರು. ಬಟ್ ಈಗ ಸಿದ್ದರಾಮಯ್ಯ ಅವರ ಮಗನೇ ಕ್ಯಾಂಡಿಡೇಟ್ ಆಗೋದು ಬಹುತೇಕ ಅಂತ ಹೇಳಲಾಗ್ತಾ ಇದೆ. ಡಾಕ್ಟರ್ ಯತೀಂದ್ರ ಅವರೇ ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ. ಸೊ ಹಾಗಾಗಿ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಕಷ್ಟ ಸಾಧ್ಯ, ಬಹುತೇಕ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಹಿನ್ನಡೆ ಆಗುತ್ತೆ ಅಲ್ಲಿ ಭಾರತೀಯ ಜನತಾ ಪಕ್ಷ. ಜೊತೆಗೆ CM ತವರು ಪ್ಲಸ್ ಅಲ್ಲಿ, ಜೊತೆಗೆ ಅಲ್ಲಿ ಆಡಳಿತ ಯಂತ್ರವನ್ನು ಸಂಪೂರ್ಣವಾಗಿ ಬಳಸ್ಕೊತಾರೆ. ರಾಜ್ಯ ಸರ್ಕಾರದ ಆಡಳಿತ ಯಂತ್ರ ಇದೆ, ಜಿಲ್ಲಾಡಳಿತ ಸಂಪೂರ್ಣವಾಗಿ ಗೌರ್ಮೆಂಟ್ ಪರವಾಗಿ ನಿಲ್ಲುತ್ತೆ. ಸೊ ಹಾಗಾಗಿ ಅಲ್ಲಿ ಯದುವೀರ್ ಒಡೆಯರವ್ರಿಗೆ ಕಷ್ಟ ಸಾಧ್ಯ ಗೆಲ್ಲಲಿಕ್ಕೆ. ಎಷ್ಟು ಹಳ್ಳಿಗಳಿದಾವೆ ಅಂತ ಗೊತ್ತಿಲ್ಲ ಅವರಿಗೆ. ಯದುವೀರ್ ಒಡೆಯರವ್ರಿಗೆ ಎಷ್ಟು ಹಳ್ಳಿ ಇದೆ ಮೈಸೂರು ಮತ್ತೆ ಇದರಲ್ಲಿ ಯಾವ್ಯಾವ ಹಳ್ಳಿ ಯಾವ್ಯಾವ ಮಾರ್ಗ ಬರುತ್ತೆ ಅಂತ ಗೊತ್ತಿಲ್ಲ, ಯಾವ ರೂಟಲ್ಲಿ ಹೋದ್ರೆ ಯಾವ ಹಳ್ಳಿ ಸಿಗುತ್ತೆ ಅಂತ ಗೊತ್ತಿಲ್ಲ. ಅಂಥವ್ರನ್ನ ಕರ್ಕೊಂಬಂದು ಕ್ಯಾಂಡಿಡೇಟ್ ಮಾಡಿ ಓಟ್ ಹಾಕಿದ್ರೆ ಜನ ಓಟ್ ಹಾಕ್ತಾರಾ? ಇದು ಕಷ್ಟ ಸಾಧ್ಯ. ಬಟ್ ಪ್ರತಾಪ್ ಸಿಂಹ ಅವ್ರಿಗೆ ಕೊಟ್ಟಿದ್ರೆ ಅದು ಬೇರೆ ಇತ್ತು. ಪ್ರತಾಪ್ ಸಿಂಹ ಅವ್ರಿಗೆ ಕೊಟ್ಟಿದ್ರೆ, ಜೊತೆಗೆ ಪ್ರತಾಪ್ ಸಿಂಹ ಅವ್ರ ಜೊತೆ ಏನೇ ಒಡನಾಟ ಇಟ್ಕೊಂಡು ಅಯ್ಯೋ ಮೋದಿನೇ ನನಗೆ ದೇವರು ಅಂತ ಹೇಳ್ತಾ ಇದ್ರು ಕೂಡ, ನೆಕ್ಸ್ಟ್ ಅವ್ರ ಮುಂದಿನ ಭವಿಷ್ಯಕ್ಕಾಗಿ ಅಲ್ಲಿ ಯದುವೀರ್ ಒಡೆಯರ್ ಸೋಲ್ಬೇಕು, ಅವ್ರು ಸೋಲಿಸ್ತಾರೆ. ಯಾರಂದ್ರೆ ಪ್ರತಾಪ್ ಸಿಂಹ ಅವರೇ ಕಾಲೆಳಿತಾರೆ. ಹೊರಗಡೆಯಿಂದ ಎಷ್ಟೇ ಅವ್ರು ಹೇಳಿದ್ರು ಕೂಡ ಒಳಗಡೆ ಅವರು ಯದುವೀರ್ ಒಡೆಯವರು ವಿರುದ್ಧ ಯಾವ ಥರ ಮಾತಾಡಿದ್ರು ಅಂತ ಎಲ್ರಿಗೂ ಗೊತ್ತಿದೆ. AC room ಬಿಟ್ಟು ಬರ್ತಾರ ಅವರು ಹಾಗೆ ಹೀಗೆ ಅಂತೆಲ್ಲ ಕಿಂಡಲ್ ಮಾಡಿದ್ರು, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಟ್ ಈಗ ಪಕ್ಷದ ಪರವಾಗಿ ನಾನು ನಿಲ್ತೀನಿ ಅಂತ ನಿಂತರು ಒಳ್ಳೆ ಅಂತೂ ಕೊಡ್ತಾರೆ, ಬ್ಯಾಕ್ ಫೈರ್ ಅಂತೂ ಆಗುತ್ತೆ. ಸೊ ಯದುರಾಜ್ ಒಡೆಯರ್ 100ಕ್ಕೆ 100 ಸೋಲ್ತಾರೆ, ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ, ಯಾವುದೇ ಡೌಟ್ ಇಲ್ಲ ವೀಕ್ಷಕರೇ. ನಂತರ ನಾವು ಅಲ್ಲಿಂದ ಮುಂದಕ್ಕೆ ಬೆಂಗಳೂರು ಗ್ರಾಮಾಂತರಕ್ಕೆ ಬಂದರೆ ಈ ಸರಿ ಟಫ್ ಫೈಟ್ ಇದೆ ಇಲ್ಲಿ. ಬೆಂಗಳೂರು ಗ್ರಾಮಾಂತರ ಕಳೆದ ಅಲೆಯಲ್ಲೇ ಇವ್ರು ಗೆದ್ದಿದ್ರು ಸುರೇಶ್. ಇಡೀ ಕರ್ನಾಟಕದಲ್ಲಿ ಗುಡಿಸಿ ಹಾಕಿದ್ರು ಕಾಂಗ್ರೆಸ್ನ. ಕರ್ನಾಟಕದಲ್ಲಿ ಒಂದು MP ಅಂದ್ಬಿಟ್ಟು ಎಲ್ಲೂ ಗೆದ್ದಿರಲಿಲ್ಲ MPಗಳು. ಆದರೂ ಕೂಡ ಇಲ್ಲಿ DK Suresh ಗೆದ್ದಿದ್ರು. ಬಟ್ ಈ ಬಾರಿ ಅಷ್ಟು ಸುಲಭ ಇಲ್ಲ. ಏಕೆಂತಂದರೆ ಅಲ್ಲಿ ಡಾಕ್ಟರ್ ಮಂಜುನಾಥ್ ನಿಲ್ತಾ ಇದ್ದಾಗ ಸ್ವಲ್ಪ ಫೈಟ್ ಜಾಸ್ತಿ ಆಗುತ್ತೆ. ಹಂಗನ್ ಮಾತ್ರಕ್ಕೆ ಮಂಜುನಾಥ್ ಈಸಿಯಾಗಿ ಗೆದ್ದೋಯ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಮಂಜುನಾಥ್ ಈಸಿಯಾಗಿ ಗೆಲ್ತಾರೆ, ಮಂಜುನಾಥ್ ಗೆದ್ದಾಯ್ತು, ಓ ಅಸೆಂಬ್ಲಿ ಕೂತ್ಕೊಬಿಟ್ರು ಅಂತ ಹೇಳ್ತಿದ್ರೆ ಅದು ಕೇವಲ ಯಾರನ್ನ ಮೆಚ್ಚಿಸ್ಲಿಕ್ಕೆ ಹೇಳ್ತಕ್ಕಂಥ ಮಾತಾಗ್ತದೆ. ಇಲ್ಲಿ ಸತ್ಯ ಏನಂದರೆ ಫೈಟ್ ಆಗುತ್ತೆ. DK Suresh ಸುಲಭವಾಗಿ ಗೆಲ್ಲಿಕ್ಕಾಗಲ್ಲ. DK Suresh ಅವ್ರಿಗೂ ಕೂಡ ಇಲ್ಲಿ ಫೈಟ್ ಆಗುತ್ತೆ. 60-40, 60% DK Shivakumar DK ಬ್ರದರ್ಸ್ಗಿದ್ರೆ 40% ಅವಕಾಶ ಮಂಜುನಾಥ್ ಅವ್ರಿಗಿರ್ತದೆ. ಕಾರಣ ಏನಂತ ಅಂದರೆ, ಇಲ್ಲಿ DK Suresh ಮತ್ತು DK Shivakumar ಇದ್ದಾರಲ್ಲ, ಅವರ ತಂತ್ರವನ್ನು ಅರಿಯೋದು ಅಷ್ಟು ಸುಲಭದ ಮಾತಲ್ಲ. ಅವರು ಎಂಥ ಕ್ಯಾಂಡಿಡೇಟ್ ಆದರೂ ಅವ್ರ ತಂತ್ರವನ್ನು ಮಾಡಿದ್ರೆ, ದೇವೇಗೌಡರಂತ ದೇವೇಗೌಡರನ್ನೇ ಸೋಲಿಸಿದ್ರು ಅವರು, ಅದು 2 ಬಾರಿ. ಒಂದ್ಸರಿ ತೇಜಸ್ವಿನಿ ಶ್ರೀ ರಮೇಶ್ ಅವ್ರನ್ನ ಎದುರಿಗೆ ನಿಲ್ಲಿಸಿ ಸೋಲಿಸ್ತಾರೆ. ತೇಜಸ್ವಿನಿ ಶ್ರೀ ರಮೇಶ್ ಅವ್ರಿಗೆ ರಾಜಕಾರಣದ ಗಂಧಗಳಿಗೆ ಗೊತ್ತಿರಲ್ಲ, ಜಸ್ಟ್ ಒಬ್ಬರು ಏನು ಪತ್ರಕರ್ತರಾಗಿರ್ತಾರೆ. ಆ ತೇಜಸ್ವಿನಿ ಶ್ರೀ ರಮೇಶ್ ಅವ್ರನ್ನ ಕರ್ಕೊಂಡೋಗಿ ನಿಲ್ಲಿಸಿ ದೇವೇಗೌಡರಂತ ಗೆಲ್ಲಿಸ್ತಾರೆ. ಅಂಥ ತಂತ್ರಗಾರಿಕೆಯನ್ನು ಮಾಡ್ತಕ್ಕಂಥ ಶಕ್ತಿ DK Shivakumar ಫ್ಯಾಮಿಲಿಗಿದೆ. ಸೊ ಹಾಗಾಗಿ ಇಲ್ಲಿ 60-40 ಅಂತ ಹೇಳ್ತಾ ಇದ್ದೇನೆ. ಸೊ ಇಲ್ಲ 50-50 ಅಂತ ಹೇಳ್ಬೋದಿತ್ತು, ಬಟ್ ಆದರೂ ಕೂಡ ಇಲ್ಲಿ ಅವರ ತಂತ್ರಗಾರಿಕೆ ಮುಂದೆ ಮಂಜುನಾಥ್ ಅಥವಾ JDS ಮಂಕಾಗುತ್ತೆ ಅನ್ನಿಸ್ತಾ ಇದೆ. ಹಿಡಿತವನ್ನು ಸಾಧಿಸಿದ್ದಾರೆ. ಜೊತೆಗೆ ಸುತ್ತಮುತ್ತ ಕಾಂಗ್ರೆಸ್ MLAಗಳು ಜಾಸ್ತಿ ಇದ್ದಾರೆ, ಅವರೆಲ್ಲರೂ ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾರೆ. ಇದೆಲ್ಲವೂ ಕಾರಣಗಳಿಂದಾಗಿ ಸುಲಭವಾಗಿ ಇಲ್ಲಿ ಗೆಲ್ಲುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ 60-40 ಅಂತ ಹೇಳ್ಬೋದು. ಒಟ್ಟರೆ ಪ್ರಯಾಸವನ್ನು ಪಟ್ಟು ಕಾಂಗ್ರೆಸ್ ಇಲ್ಲಿ ಗೆಲುವನ್ನು ಸಾಧಿಸಬೇಕಾಗ್ತದೆ. ಬೆಂಗಳೂರು ಉತ್ತರದಲ್ಲಿ ತೇಜಸ್ವಿ ಸೂರ್ಯ, ಸೊ ಸುಲಭ ತೇಜಸ್ವಿ ಸೂರ್ಯ ಅವರಿಗೆ. ಯಾಕೆಂತಂದರೆ ಅಲ್ಲಿ ಬ್ರಾಹ್ಮಣರ ಓಟರ್ ಜಾಸ್ತಿ ಇದೆ. ಅದಕ್ಕೆ ಜೊತೆಗೆ ಅನಂತಕುಮಾರ್ ಅವರು ಇದ್ದಾಗ ಅದನ್ನು ಒಂದು ರೀತಿ ಸಂಪೂರ್ಣವಾಗಿ ಇದ್ದಾಗಿಂದ ಕೂಡ ಅದು BJPಯ ಭದ್ರಕೋಟೆಯಾಗಿ ಪರಿವರ್ತನೆಯನ್ನು ಮಾಡಿದ್ದಾರೆ. ಯಾಕೆಂತಂದ್ರೆ ಅಲ್ಲಿ ಅದೊಂದು ರೀತಿ ಯಾರೇ ನಿಂತರೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಗೆಲ್ತಾರೆ ಅನ್ನೋ ಮಾತಿದೆ. ಸೊ ಹಾಗಾಗಿ ಅಲ್ಲಿ ತೇಜಸ್ವಿ ಸೂರ್ಯ ಅವರು ಗೆಲ್ತಾರೆ. ಅಲ್ಲೇನು ಕೆಲಸ ಅಂತೂ ಕೆಲಸದ ವಿಚಾರಕ್ಕೆ ಬಂದರೆ ತೇಜಸ್ವಿ ಸೂರ್ಯ ಶೂನ್ಯ. ತೇಜಸ್ವಿ ಸೂರ್ಯ ಯಾವುದೇ ಕೆಲಸಗಳನ್ನು ಮಾಡಿಲ್ಲ. ಬಟ್ ಅಲ್ಲಿ ಸಾಂಪ್ರದಾಯಿಕ ಮತಗಳಿಂದ ಅವರು ಗೆದ್ದು ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಂತರ ಬೆಂಗಳೂರು ದಕ್ಷಿಣಕ್ಕೆ ಬಂದರೆ ಶೋಭಾ ಕರಂದ್ಲಾಜೆ ಟಿಕೆಟ್ ಕೊಟ್ಟಿದ್ದಾರೆ. ಅಲ್ಲಿ ವಿರೋಧ ಇದೆ, ಅಲ್ಲಿ ಕಾರ್ಯಕರ್ತರ ವಿರೋಧ ಇದೆ. ಜೊತೆಗೆ ಸದಾನಂದ ಗೌಡರಿಗೆ ಟಿಕೆಟ್ ಕೈ ತಪ್ಪಿದೆ. ಸೊ ಹಾಗಾಗಿ ಸದಾನಂದ ಗೌಡರಲ್ಲಿ ಏನಾದರೂ ಮಾಡ್ತಾರಾ ಅಂದರೆ ಖಂಡಿತವಾಗಲೂ ಸದಾನಂದ ಗೌಡರು ಮತ್ತು ಅವ್ರ ಕಾರ್ಯಕರ್ತರು ಬ್ಯಾಕ್ಫೈರ್ ಮಾಡ್ತಾರೆ. ಆದರೂ ಕೂಡ ಅಲ್ಲಿ ಮೋದಿ ಹೆಸರಲ್ಲಿ ಚುನಾವಣೆಯನ್ನು ಗೆಲ್ತಾರೆ. I think Bengaluru Dakshina BJP ಗೆಲ್ಲುತ್ತೆ. ಆದರೂ ಕೂಡ ಅದು ಒಂದು ರೀತಿ 70-30% ಕಾಂಗ್ರೆಸ್ಗೆ, 70% BJPಗೆ ಇದೆ ಇದು. ಸೊ ಗೆಲ್ಲುವಂಥ ಅವಕಾಶ BJPಗೆ ಜಾಸ್ತಿ ಇದೆ. ಸದಾನಂದ ಗೌಡರಿಗೆ ಕೊಟ್ಟಿದ್ರೆ ವಾಕವರ್ ಇದ್ದಾಗೆ ಸುಲಭವಾಗಿ ಗೆದ್ದೋಗ್ತಾ ಇದ್ರು. ಬಟ್ ಶೋಭಾ ಕರಂದ್ಲಾಜೆ ಹೇಳಲಿಕ್ಕಾಗಲ್ಲ. ಆ ಕಾರಣಕ್ಕೆ 30% ಅವಕಾಶಗಳು ಕಾಂಗ್ರೆಸ್ ಕಡೆಗೂ ಇದೆ. ಸೊ ನೋಡಬೇಕು ವೀಕ್ಷಕರೇ. ನಂತರ ನಾವು ಅಲ್ಲಿಂದ ಬಂದರೆ ಬೆಂಗಳೂರು ಸೆಂಟ್ರಲ್ PC Mohan ಸುಲಭವಾಗಿ ಗೆಲ್ತಾ ಇದ್ರು, ಪ್ರತಿ ಸಾರಿ ಸುಲಭವಾಗಿ ಗೆದ್ದೋಗ್ತಿದ್ರು. ಬಟ್ ಈ ಬಾರಿ ಕಷ್ಟ ಅಂತ ಹೇಳ್ತಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಈ ಬಾರಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಕ್ಯಾಂಡಿಡೇಟ್ ಯಾರಾಗ್ತಾರೆ ನೋಡ್ಬೇಕು ಅಲ್ಲಿಗೆ. ಒಟ್ಟಾರೆ ಬೆಂಗಳೂರು ಸೆಂಟ್ರಲಲ್ಲಿ PC ಮೋಹನ್ಗೆ ಕಷ್ಟ ಇದೆ ಈ ಬಾರಿ. ಆಡಳಿತ ವಿರೋಧಿಯಲ್ಲಿ ಇದೆ ಅವ್ರ ಮೇಲೆ, ಅಂತ ಏನು ಕೆಲಸ ಮಾಡಲಿಲ್ಲ ಅನ್ನೋ ಮಾತುಗಳಿವೆ. ಈ ಎಲ್ಲವೂ ಸೇರಿ PC Mohan ಅವರಿಗೆ ಫೈರ್ ಆದರೆ ಹೇಳಲಿಕ್ಕಾಗಲ್ಲ. ಸೊ PC Mohan ಸೋಲುವಂಥ ಅವಕಾಶ ಹೆಚ್ಚಿದೆ. ಇದು ಕಾಂಗ್ರೆಸ್ ಗೆಲ್ಲುವಂಥ ಕ್ಷೇತ್ರ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ನಾವು ತುಮಕೂರಿಗೆ ಬಂದರೆ ನೋಡಿ, ತುಮಕೂರು ನಿಜವಾಗಲೂ ಈಸಿಯಾಗಿ ಗೆಲ್ಲ ಅಂತ ಕ್ಷೇತ್ರ BJPಗೆ. BJP ಭದ್ರಕೋಟೆ ಇದ್ದಾಗಿತ್ತು, ಬಟ್ ಅದನ್ನು ಕೈಯಾರೆ ತೆಗೆದು ಕಾಂಗ್ರೆಸ್ ಬುಟ್ಟಿಗೆ ಹಾಕಿದ್ದಾರೆ. ಕಾರಣ ಏನಂದರೆ ಸೋಮಣ್ಣನವರಿಗೆ ಟಿಕೆಟ್ ಕೊಡೋದು ಮಾಧುಸ್ವಾಮಿಗೆ ಇಷ್ಟ ಇರಲಿಲ್ಲ. ಮಾಧುಸ್ವಾಮಿಗೆ ಅಷ್ಟೇ ಅಲ್ಲ, ಇಡೀ ಆ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ BJP ಕಾರ್ಯಕರ್ತರಿಗೂ ಸೋಮಣ್ಣ ಇಷ್ಟ ಇರಲಿಲ್ಲ. ಬಟ್ ಮಾಧುಸ್ವಾಮಿ ಹೇಳ್ತಾ ಬಂದರು, ನಮ್ಮವ್ರಿಗೆ ಟಿಕೆಟ್ ಕೊಡಿ, ಇಲ್ಲಿಯವ್ರಿಗೆ ಟಿಕೆಟ್ ಕೊಡಿ. ದೇವೇಗೌಡರಿಗೆ ನಾನು ಹೇಳಿದ್ದೆ, ನಿಲ್ಬೇಡಿ ಇಲ್ಲಿ ಸೋಲ್ತೀರಾ ನೀವು, ಹೊರಗಡೆಯವ್ರು ನಾವು ಇಷ್ಟಪಡಲ್ಲ, ತುಮಕೂರು ಜನ, ತುಮಕೂರವರು ಹೊರಗಡೆಯಿಂದ ಬರೋ ಕ್ಯಾಂಡಿಡೇಟ್ ಇಷ್ಟಪಡಲ್ಲ, ಸೋಲಿಸ್ತಾರೆ, ನೀವು ಬರೋಕೆ ಹೋಗ್ಬೇಡಿ ಅಂತ ಹೇಳಿದ್ದೆ. ಆದರೂ ಬಂದು ನಿಂತರು, ಸೋತರು. ನಮ್ಮಲ್ಲಿ ಹೊರಗಡೆ ಕ್ಯಾಂಡಿಡೇಟ್ನ ಇಷ್ಟಪಡಲ್ಲ, ಅಲ್ಲಿ ಸ್ಥಳೀಯರಾಗಬೇಕು. ಹಾಗಾಗಿ ಸೊ ನೀವು ಟಿಕೆಟ್ ಕೊಡೋದಿದ್ರೆ ಲೋಕಲ್ ಯಾರಿಗಾದ್ರೂ ಕೊಡಿ, ನನಗೆ ಅಂತ ನೀವು ಲೋಕಲ್ ಯಾರಿಗೆ ಕೊಟ್ಟರು ನಾವು ಕೆಲಸ ಮಾಡ್ತೀವಿ, ಗೆಲ್ತಾರೆ ಅಂತ ಹೇಳಿದರು. ಬಟ್ ಈಗ ಜೊತೆಗೆ ಇನ್ನೊಂದೇನೆಂದರೆ ಮುದ್ದನ್ಮೇಗೌಡರಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಆಯ್ಕೆ ಮಾಡಿ ಟಿಕೆಟ್ ಕೊಟ್ಟಿದೆ ಮುದ್ದನ್ಮೇಗೌಡರಿಗೆ. ಇದು ಸೋಮಣ್ಣಗೆ ಕಷ್ಟ ಸಾಧ್ಯ. ಜೊತೆಗೆ ಸೋಮಣ್ಣ ಅಂತ ಒಂದು ಸ್ವಂತ ಕ್ಷೇತ್ರ ಅಲ್ಲ, ಅಲ್ಲಿ ಕೆಲಸ ಮಾಡಿಲ್ಲ ಸೋಮಣ್ಣ. ಸೊ ಇದೆಲ್ಲವೂ ಇಟ್ಕೊಂಡು ನೋಡಿದ್ರೆ ಮುದ್ದನ್ಮೇಗೌಡರು ಚಿರಪರಿಚಿತರು, ಜೊತೆಗೆ ಒಳ್ಳೆ ಹೆಸರಿದೆ, ಜೊತೆಗೆ ಮುದ್ದನ್ಮೇಗೌಡರ ಮೇಲೆ ಅಂಥ ಬ್ಲಾಕ್ ಪಾಯಿಂಟ್ ಯಾವುದಿಲ್ಲ, ಭ್ರಷ್ಟಾಚಾರಿ ಅನ್ನೋದು ಯಾವುದಿಲ್ಲ. ಹಾಗಾಗಿ ಮುದ್ದನ್ಮೇಗೌಡರಿಗೆ ಸುಲಭವಾಗಿ ಗೆಲ್ತಾರೆ ಇಲ್ಲಿ ತುಮಕೂರನ್ನ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಈ ಬಾರಿ ತುಮಕೂರಲ್ಲಿ ಕಾಂಗ್ರೆಸ್ ಗೆಲುವು ಬಹುತೇಕ ಫಿಕ್ಸ್, 100ಕ್ಕೆ 90% ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ತುಮಕೂರನ್ನ. ಇನ್ನು ಅಲ್ಲಿಂದ ಮುಂದಕ್ಕೆ ಬಂದರೆ ದಕ್ಷಿಣ ಕನ್ನಡ ಸುಲಭವಾಗಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಅವಕಾಶ ಇತ್ತು. ಯಾವಾಗ ಅಂತಂದರೆ ಕಟೀಲ್ ಅವರಿಗೆ ಟಿಕೆಟನ್ನು ಅನೌನ್ಸ್ ಮಾಡಿದರೆ, ಕಟೀಲ್ ಅವರಿಗೆ ಟಿಕೆಟ್ ಕೊಟ್ಟಿದ್ರೆ ಇಲ್ಲಿ ಸುಲಭವಾಗಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸ್ತಾ ಇತ್ತು. ಬಟ್ ಈಗ ಮಾಜಿ ಸೈನಿಕ ಬ್ರಿಜೇಶ್ ಚೌಟ ಅವರಿಗೆ ಬಿ ಫಾರ್ಮ್ನ ನೀಡಿದೆ BJP. ಇದು ನಿಜವಾಗಲೂ BJPಗೆ ಪ್ಲಸ್, BJP ಗೆಲುವಿನ ಹಂತವನ್ನು ಹೆಚ್ಚು ಮಾಡಿದೆ. ಜೊತೆಗೆ ಇನ್ನೊಂದೇನೆಂದರೆ ಈಗ ಅಲ್ಲಿ ಹಾಗಂತ ಮಾತ್ರಕ್ಕೆ ಸುಲಭವಾಗಿ ಗೆದ್ದು ಹೋಗ್ತಾರೆ ಅಂತಲ್ಲ. ಕಾರಣ ಏನಂತಂದರೆ ಅಲ್ಲಿ ಬಂಡಾಯ ಇದ್ದೇ ಇದೆ, ಬಂಡಾಯ ಇದೆ. ಸತೀಶ್ ಸೂರತ್ಕಲ್ ಅವ್ರು ಏನು ಮಾಡ್ತಾರೆ, ಆಮೇಲೆ ಪುತ್ತಿಲ ಪರಿವಾರ ಏನು ಮಾಡುತ್ತೆ, ಪುತ್ತಿಲ ಪರಿವಾರದ ಕತೆ ಏನು, ಇವೆಲ್ಲವೂ ಕೂಡ ಇದೆ. ಇದೆಲ್ಲದರ ನಡುವೆ ಬ್ರಿಜೇಶ್ ಗೆಲುವನ್ನು ಕಾಣಬೇಕಾಗ್ತದೆ. ಹಾಗಾಗಿ ಸೊ ಏನೇ ಆದರೂ ಕೂಡ ಅಲ್ಲಿ ಏನು ಹಿಂದುತ್ವದ ಇರ್ತಾ ಇದೆ, ಜೊತೆಗೆ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚು ಮತಗಳು ಬರ್ತವೆ, ಕ್ಯಾಂಡಿಡೇಟ್ ಏನೇ ಆಗಲಿ. ಬಟ್ ಅಲ್ಲಿದ್ದಂಥ ವಿರೋಧಿ ಅಲೆ ಏನಿತ್ತು ಕ್ಯಾಂಡಿಡೇಟ್ ಮೇಲೆ, ಹಾಗಾಗಿ ಕ್ಯಾಂಡಿಡೇಟ್ನ ಚೇಂಜ್ ಮಾಡಿರೋದ್ರಿಂದ, ಕಟೀಲ್ ಅವರಿಗೆ ಬಿಫಾರ್ಮ್ ತಪ್ಪಿಸಿರೋದ್ರಿಂದ ಸೊ ಕಾರ್ಯಕರ್ತರು ಕೆಲಸವನ್ನು ಮಾಡ್ತಾರೆ, BJP ಕಾರ್ಯಕರ್ತರು. ಹಾಗಾಗಿ ಸೊ ಇಲ್ಲಿ ಗೆಲುವಿಗೆ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. BJP ಸುಲಭವಾಗಿ ಗೆಲ್ಲುತ್ತೆ, ಮತ್ತೆ ಅಲ್ಲಿ ಈ ಬಾರಿ BJP ಸುಲಭವಾಗಿ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ನಂತರ ನಾವು ಅಲ್ಲಿಂದ ಬಂದರೆ ಚಾಮರಾಜನಗರ. ಈ ಬಾರಿ ಚಾಮರಾಜನಗರವನ್ನು ಯಾರು ಗೆಲ್ತಾರೆ? ಈ ಬಾರಿ ಚಾಮರಾಜನಗರವನ್ನು ಕಾಂಗ್ರೆಸ್ ಸುಲಭವಾಗಿ ಗೆಲ್ತಾರೆ. ಕಾರಣ ಏನಂದರೆ ಇಲ್ಲಿ ಬಾಲರಾಜ್ ಅಂತ ಟಿಕೆಟ್ ಕೊಟ್ಟಿದ್ದಾರೆ ಅವ್ರಿಗೆ. ಬಾಲರಾಜ್ಗಿಂತ ಅಲ್ಲಿ ಧ್ರುವನಾರಾಯಣ್ಗೆ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಟ್ಟರೆ, ಅಥವಾ ಧ್ರುವನಾರಾಯಣ್ ಕೊಟ್ಟರೆ ಒಂದು ಅನುಕಂಪದಲ್ಲಿ ಗೆಲ್ಲಿಸ್ತಾರೆ. ಇನ್ನೊಂದು ಮಹಾದೇವಪ್ಪನವರ ಮಗನಿಗೆ ಟಿಕೆಟ್ ಕೊಟ್ಟರು ಕೂಡ ಸುಲಭ ಆಗ್ತದೆ. ಜೊತೆಗೆ ಇದು ಇನ್ನು ಚಾಮರಾಜನಗರದ ಬಗ್ಗೆ ನಾವು ಮಾತನಾಡೋದಾದರೆ ಚಾಮರಾಜನಗರ CM ಅವರ ತವರು ಕ್ಷೇತ್ರ. ಜೊತೆಗೆ ಅಲ್ಲಿ ಬಾಲರಾಜನ್ ಅವ್ರ ಬಗ್ಗೆ ಅಂಥ ಒಂದು ದೊಡ್ಡ ಹೆಸರಿಲ್ಲ ಬಾಲರಾಜ್ ಅವ್ರಿಗೆ. ಜೊತೆಗೆ ಕಳೆದ ಬಾರಿ ಸೋಮಣ್ಣನ ನಿಲ್ಲಿಸ್ದಂಗೆ ಆಗ್ತಾ ಇದೆ ಬಾಲರಾಜ್ ನಿಲ್ಲಿಸಿರೋದು. ಸೊ ಏನಾಗುತ್ತೆ ಗೊತ್ತಿಲ್ಲ. ಇಲ್ಲಿ ಟೋಟಲಿ ಧ್ರುವನಾರಾಯಣ ಅವ್ರಿಗೆ ಟಿಕೆಟ್ ಕೊಟ್ಟರೆ ಸುಲಭವಾಗಿ ಗೆಲ್ತಾರೆ, ಅಥವಾ ಮಾದೇವಪ್ಪನ ಅಥವಾ ಮಾದೇವಪ್ಪ ಅವ್ರ ಮಗ ಯಾರೇ ನಿಂತರೂ ಕೂಡ ಚಾಮರಾಜನಗರ ಕಾಂಗ್ರೆಸ್ ಪಾಲಾಗುತ್ತೆ. ಹಾಗಾಗಿ ಇಲ್ಲಿ 80% ಕಾಂಗ್ರೆಸ್, 20% BJP ಅವಕಾಶ. ಸೊ ಹಾಗಾಗಿ ಇದನ್ನು ಕಾಂಗ್ರೆಸ್ ಗೆಲ್ಲುತ್ತೆ ಅಂತಲೇ ವಿಶ್ಲೇಷಣೆ ಮಾಡಲಾಗ್ತಾ ಇದೆ ವೀಕ್ಷಕರೇ. ಸೊ ಚಾಮರಾಜನಗರ ಕಾಂಗ್ರೆಸ್ ಪಾಲಿಗೆ, ಮೈಸೂರು ಚಾಮರಾಜನಗರ ಎರಡೂ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ನಾವು ಧಾರವಾಡಕ್ಕೆ ಬಂದರೆ same as it is Pralhad Joshi. ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು ಗೆಲ್ತಾರೆ. ಯಾಕೆಂದರೆ ಶೆಟ್ರು ಬಣಕ್ಕಿಂತ ಪ್ರಹ್ಲಾದ್ ಜೋಶಿ ಅವರ ಬಣ, ಜೋಶಿ ಬಣ ಚೆನ್ನಾಗಿದೆ. ಜೊತೆಗೆ ಹಿಂದುತ್ವ ಅಂತ ಬಂದಾಗ, ಅದರಲ್ಲೂ MP ಚುನಾವಣೆ ಅಂತ ಬಂದಾಗ ಅಪ್ಪಿತಪ್ಪಿ ಕೂಡ ಅಲ್ಲಿ ಹಿಂದೂ ಮತದಾರರು ಕಾಂಗ್ರೆಸ್ ಕಡೆಗೆ ಓಟ್ ಹಾಕಲ್ಲ. ಅವರು ಮೋದಿ ಮುಖವನ್ನೇ ನೋಡಿ ಓಟ್ ಹಾಕ್ತಕ್ಕಂಥ ಮತದಾರರು ಹೆಚ್ಚಿದ್ದಾರೆ ಇಲ್ಲಿ ಧಾರವಾಡದಲ್ಲಿ. ಸೊ ಹಾಗಾಗಿ ಜೋಶಿ ಸುಲಭವಾಗಿ ಗೆದ್ದೋಗ್ತಾರೆ. ಇಲ್ಲಿ ಯಾವುದೇ ಇದಿಲ್ಲ. ಶೆಟ್ಟರ್ ಇಂಡಿಪೆಂಡೆಂಟ್ ಆಗಲಿ ಅಥವಾ ಶೆಟ್ಟರ್ ಬ್ಯಾಕ್ ಫೈರ್ ಮಾಡಲಿ, ಏನೇ ಮಾಡಿದ್ರು ಕೂಡ ಜೋಶಿ ಅವ್ರನ್ನ ಸೋಲ್ಸೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಅಲ್ಲಿಂದ ಕೊಪ್ಪಳಕ್ಕೆ ಬಂದರೆ ಬಸವರಾಜ್ ತ್ಯಾಗಟಗೂರು ಅವರಿಗೆ ಟಿಕೆಟನ್ನು ಕೊಟ್ಟಿದೆ. ಇದು ನಿಜವಾಗಲೂ ಒಂದು ರೀತಿ ಇದ್ದ ಕ್ಷೇತ್ರವನ್ನು ಕೈಲಿದ್ದದ್ದನ್ನು ಕಳ್ಕೊಂಡಾಗ ಮಾಡ್ಕೊಂಡಿದೆ BJP. ಕಾರಣ ಅಂದರೆ ಕರಡಿ ಸಂಗಣ್ಣ ಒಬ್ಬ ಒಳ್ಳೆಯ ಅಭ್ಯರ್ಥಿಯಾಗಿದ್ದರು. ಜೊತೆಗೆ ಕರಡಿ ಸಂಗಣ್ಣನವರು ಬಹುತೇಕ ಅಲ್ಲಿ ಗೆಲ್ತಾರೆ ಅಂತ ಹೇಳಲಾಗ್ತಿತ್ತು. ಆದರೂ ಕೂಡ ಅವ್ರನ್ನ ಬದಲಿಸಿ ಇಲ್ಲಿ ಬಸವರಾಜ್ ಅವ್ರಿಗೆ ಟಿಕೆಟನ್ನು ಕೊಟ್ಟಿದೆ. ಇಲ್ಲಿ ಬಸವರಾಜ್ ಅವರು ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಕರಡಿ ಸಂಗಣ್ಣನ ಮುಂದಿನ ನಡೆ ಏನೋ ಡಿಪೆಂಡ್ ಆಗಿದೆ. ಈಗಾಗಲೇ ಅವ್ರು ಕಾಂಗ್ರೆಸ್ ಜೊತೆ ಮಾತಾಡಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗ್ತಾರೆ ಅಥವಾ ಇಂಡಿಪೆಂಡೆಂಟ್ ಆಗ್ತಾರೆ ಎನ್ನೋ ಹೇಳಲಾಗ್ತಾ ಇದೆ. ಒಟ್ಟಾರೆ ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಕರಡಿ ಸಂಗಣ್ಣ ಇಂಡಿಪೆಂಡೆಂಟ್ ಆದ್ರೂ ಗೆಲ್ಲುತ್ತೆ ಅಥವಾ ಕರಡಿ ಸಂಗಣ್ಣ ಸೈಲೆಂಟ್ ಆಗಿದ್ರು ಗೆಲ್ಲುತ್ತೆ. ಏನೇ ಆದರೂ ಕೂಡ ಬಸವರಾಜ್ ಕಾಂಗ್ರೆಸ್ಗೆ ಫೈಟ್ ಕೊಡೋ ಅಂತ ಕ್ಯಾಂಡಿಡೇಟ್ ಅಲ್ಲ. ಸೊ ಹಾಗಾಗಿ ಅಲ್ಲಿ ಸುಲಭವಾಗಿ ಕೊಪ್ಪಳವನ್ನು ಕಾಂಗ್ರೆಸ್ ಗೆದ್ಕೊಳ್ಳುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಒಂದು ವೇಳೆ ಇವರೇನಾದರೂ ಕರಡಿ ಸಂಗಣ್ಣ ಏನಾದರೂ ಕೊಪ್ಪಳದಲ್ಲಿ ಕಾಂಗ್ರೆಸ್ಗೆ ಹೋಗಿ ನಿಂತ್ಕೊಂಡ್ರೆ ಕಾಂಗ್ರೆಸ್ಗೆ ವಾಕವರ್, ಕೌಂಟೇ ಆಗಲ್ಲ ಬಸವರಾಜ್. ಬಸವರಾಜ್ ಅವರು ಕೌಂಟ್ಗೆ ಆಗಲ್ಲ. ಬಸವರಾಜ್ ತ್ಯಾಗಟಗುರು ಸುಲಭವಾಗಿ ಕರಡಿ ಸಂಗಣ್ಣ ಗೆದ್ದು ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ದಾವಣಗೆರೆಗೆ ಬಂದರೆ ಕಾಂಗ್ರೆಸ್ ಏನು ಹೇಳ್ತಾರೆ ಗೊತ್ತಾ, ಸುಲಭವಾಗಿ ಅವಕಾಶ ಇದ್ದಂಥ ಕ್ಷೇತ್ರವನ್ನು ತೆಗೆದು BJP ಅವ್ರ ಕೈಗಿಟ್ಟಿದೆ. ಕಾರಣ ಏನಂದರೆ ಇಲ್ಲಿ ವಿನಯ್ ಕುಮಾರ್ ಅವ್ರಿಗೆ ಟಿಕೆಟ್ ಕೊಟ್ಟರೆ ಖಂಡಿತವಾಗ್ಲೂ ಅವಕಾಶ ಇತ್ತು, ಯುವಕರು ಒಂದಾಗ್ತಾ ಇದ್ರು, ಅಹಿಂದ ವೋಟರ್ಸ್ ಒಂದಾಗ್ತಿದ್ರು. ಈ ಬಾರಿ ಒಂದು ರೀತಿ ಅಲೆ ಇದೆ, ಏನು ಅಲೆ ಇದ್ದಿತ್ತಲ್ಲಿ, ಅಹಿಂದ ಅಲೆ ಇದ್ದಿತ್ತು. ಸೊ ಈ ಬಾರಿ ಮತ್ತೆ ಪುನಃ ಏನು ಶಾಮನೂರು ಶಿವಶಂಕರಪ್ಪನ ಫ್ಯಾಮಿಲಿಗೆ ಮಣೆ ಹಾಕಿದ್ದಾರೆ. ಅದು ಜನರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಆಕ್ರೋಶ ಇದೆ. ಜೊತೆಗೆ ಅಹಿಂದ ವೋಟರ್ಸ್ ಅಲ್ಲಿ, ಅದರಲ್ಲೂ ಎಸ್ಪೆಷಲಿ ಅಹಿಂದ ವೋಟರ್ಸ್ ಏನಿದ್ದಾರೆ, ಮುಸ್ಲಿಮರೇನಿದ್ದಾರೆ, ಅವರೇ ಈಗ ಇವರು ವಿರೋಧಿಸ್ತಾ ಇದ್ದಾರೆ, ಅವರೇ ಉಲ್ಟಾ ಓಟ್ ಹಾಕ್ತಕ್ಕಂಥ ಚಾನ್ಸ್ ಇದೆ ದಾವಣಗೆರೆಯಲ್ಲಿ. ಹಾಗಾಗಿ BJPಗೆ ವಾಕವರ್ ಇದು, BJPಗೆ ವಾಕವರ್. ಯಾಕೆಂತಂದ್ರೆ BJPಯಲ್ಲಿ ಬಂಡ ಇಲ್ಲ ಅಂತಲ್ಲ, BJPಯಲ್ಲಿ ಡಾಕ್ಟರ್ ರವಿ ಅವರು ಇರ್ಬೋದು, ಮತ್ತೆ ಹೊನ್ನಾಳಿ ಮಾಜಿ ಶಾಸಕ ರೇಣುಕಾಚಾರ್ಯ ಇರ್ಬೋದು, ಇವರು ಬಂಡಾಯವನ್ನು ಮಾಡ್ತಾರೆ. ಖಂಡಿತವಾಗ್ಲೂ ಬ್ಯಾಕ್ ಫೈರ್. ಯಾಕೆಂದ್ರೆ ರೇಣುಕಾಚಾರ್ಯ ನೇರವಾಗಿ ವಾಗ್ದಾಳಿಯನ್ನು ನಡೆಸಿದ್ರು. ಅವ್ರ ಫ್ಯಾಮಿಲಿ ಬಿಟ್ಟು ಯಾರಿಗೆ ಕೊಟ್ಟರು ಕೆಲಸ ಮಾಡ್ತಿದ್ದೆವು, ಬಟ್ ಅವ್ರಿಗೆ ಕೊಟ್ಟು ತಪ್ಪು ಮಾಡಿದ್ರು, ಇವರು ಕೊಟ್ಟು ತಪ್ಪು ಮಾಡಿದ್ರು ಅನ್ನೋ ಮಾತನ್ನ ರೇಣುಕಾಚಾರ್ಯ ಹೇಳಿದ್ರು. ರೇಣುಕಾಚಾರ್ಯ ಯಾವುದೇ ಕಾರಣಕ್ಕೂ ಅವ್ರ ಪರವಾಗಿ ಕೆಲಸವನ್ನು ಮಾಡಲ್ಲ. ಆದರೂ ಕೂಡ ಅಷ್ಟು ಸುಲಭ ಇಲ್ಲ, ಅಷ್ಟು ಸುಲಭ ಇಲ್ಲ ಇಲ್ಲಿ ಕಾಂಗ್ರೆಸ್ ಗೆಲ್ಲೋದು. ಈ ಬಗ್ಗೆ ಮಾತನಾಡಿದ್ರೆ ಬಳ್ಳಾರಿಯಲ್ಲಿ ಶ್ರೀರಾಮುಲುಗೆ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಟ್ಟಾಗಿದೆ. ಕಾಂಗ್ರೆಸ್ಸಿಂದ ನಾಗೇಂದ್ರ ಅಥವಾ ಉಗ್ರಪ್ಪ ಅವರು ಸ್ಪರ್ಧೆ ಮಾಡ್ತಕ್ಕಂಥ ಚಾನ್ಸಸ್ ಇದೆ. ಈಗೇನಂತಂದರೆ ಕಾಂಗ್ರೆಸ್ಸಲ್ಲಿ ಈಗ ಸಂಪೂರ್ಣವಾಗಿ ಬೆಳೆದಿದೆ. ಜೊತೆಗೆ ಬಳ್ಳಾರಿ ಮೊದಲೇ ಕಾಂಗ್ರೆಸ್ ಭದ್ರಕೋಟೆಯಾಗಿತ್ತು, ಆ ರೀತಿ ಈಗ ಮತ್ತೆ ವಾಪಸ್ ಕಾಂಗ್ರೆಸ್ ತೆಕ್ಕೆಗೆ ಬರ್ತಾ ಇದೆ ಅದು. ಜೊತೆಗೆ ಇನ್ನೊಂದೇನೆಂದರೆ ರೆಡ್ಡಿ, ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ವಿರೋಧ ಕಟ್ಕೊಂಡಿದ್ದಾರೆ. ಅದೊಂದು ಇಲ್ಲಿ ಮೈನಸ್ ಆಗ್ತದೆ ಶ್ರೀರಾಮುಲು ಅವರಿಗೆ. ಸೊ ಇಲ್ಲಿ ಕಾಂಗ್ರೆಸ್ಗೆ ಗೆಲ್ತಕ್ಕಂಥ ಅವಕಾಶ ಹೆಚ್ಚಿದೆ. ಸೊ ಬಳ್ಳಾರಿ ಕಾಂಗ್ರೆಸ್ ಪಾಲಾಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಈ ಸರಿ 100ಕ್ಕೆ 100 ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ನಾವು ಬಳ್ಳಾರಿಯಿಂದ ಕಲಬುರಗಿಗೆ ಬಂದರೆ ಕಲಬುರಗಿ ಸೇಮ್ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಕೊಡ್ತಾ ಇದ್ದಾರೆ. ಉಮೇಶ್ ಜಾಧವ್ ಅವರಿಗೆ ಬಿಫಾರ್ಮ್ ಕೊಡ್ತಾ ಇರ್ತಕ್ಕಂಥದ್ರಿಂದ ಸೊ ಅಲ್ಲಿ ಯಾವುದೇ ತೊಂದರೆಗಳಿಲ್ಲ. ಅವರು ಅಲ್ಲಿ MP ಆಗಿದ್ರಲ್ಲಿ ಖರ್ಗೆ ಅವರು ನಿಂತಿದ್ರೆ ಬೇರೆ ಆಗ್ತಿತ್ತು ಚುನಾವಣೆ. ಬಟ್ ಅವ್ರು ಅಳಿಯ ನಿಲ್ತಾ ಇರೋದ್ರಿಂದ ಅಲ್ಲಿ ಕಷ್ಟ. ಕಲಬುರಗಿಯನ್ನು BJP ಸುಲಭವಾಗಿ ಗೆದ್ಕೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಏನಾದರೂ ಮಲ್ಲಿಕಾರ್ಜುನ ಖರ್ಗೆ ಎಂಟ್ರಿ ಆಗಿದ್ರೆ 100ಕ್ಕೆ 100 ಉಮೇಶ್ ಜಾಧವ್ ಸೋಲ್ತಿದ್ರು, ಕಾಂಗ್ರೆಸ್ಸಲ್ಲಿ ಗೆಲ್ಬೋದಿತ್ತು. ಬಟ್ ಈಗ ಪರಿಸ್ಥಿತಿ ಬೇರೆ ಇದೆ. ಅವರ ಅಳಿಯನಿಗೆ ಅವರಿಗೆ ಸಿದ್ದಂಥ ಬೆಲೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ 80% ಹೆಚ್ಚು ಭಾಗ ಅಲ್ಲಿ BJP ಗೆಲ್ಲುತ್ತೆ ವೀಕ್ಷಕರೇ. ನಾವು ನಂತರ ಅಲ್ಲಿಂದ ಬಂದರೆ ಬೀದರಲ್ಲಿ ನೋಡಿ, ಇದು ಕೋಬಾ ತುಂಬ ವಿರೋಧ ಇತ್ತು, ತುಂಬ ವಿರೋಧ ಇತ್ತು ಕೋಬಾ ಅವರಿಗೆ. ಕೋಬಾ ಅವ್ರು ಬಿಟ್ಟು ಇನ್ನು ಯಾರಿಗೆ ಬೇಕಾದ್ರೂ ಟಿಕೆಟ್ ಕೊಡಿ ಅಂತ ಓಪನ್ ಆಗಿ ಅಲ್ಲಿ ಕೇಳ್ತಾ ಇದ್ರು ಅಲ್ಲಿ ಶಾಸಕರು ಅವರು ಇವರೆಲ್ಲ ಮಾಜಿ ಶಾಸಕರೆಲ್ಲವ. ಸೊ ಆದರೂ ಕೂಡ ಕೋಬಾ ಅವ್ರಿಗೆ ಟಿಕೆಟನ್ನು ಹೈಕಮಾಂಡ್ ಕೊಟ್ಟಿದೆ. ಹೈಕಮಾಂಡ್ ಮಾಡ್ತಾರೆ ಕೋಬಾ ಅವರು ಚೆನ್ನಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಕೋಬಾ ಅವರು ಟಿಕೆಟ್ ತಗೊಂಬಂದಿದ್ದಾರೆ. ಬಟ್ ಈಗಲ್ಲಿ ಬ್ಯಾಕ್ ಫೈರ್ ಅಲ್ಲ, ಸ್ಟ್ರೈಟ್ ಫೈರೇ ಆಗುತ್ತೆ. ನೇರ ಡೈರೆಕ್ಟ್ ಫೈರೇ ಅಲ್ಲಿ, ಬ್ಯಾಕ್ ಫೈರ್ ಆಗಲ್ಲ, ಡೈರೆಕ್ಟ್ ಫೈರ್ ಮಾಡ್ತಾರೆ. ಅವ್ರನ್ನ ಏಳೇ ಸೋಲಿಸ್ತಾರೆ ಅಲ್ಲಿ. ಇದರಲ್ಲಿ ಅವರೇ ಭಾರತೀಯ ಜನತಾ ಪಕ್ಷದವರೇ ಅಲ್ಲಿ ಕೋಬಾ ಅವ್ರನ್ನ ಸೋಲಿಸ್ತಾರೆ. 100ಕ್ಕೆ 100 ಅಲ್ಲಿ ಕೋಬಾ ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ 100ಕ್ಕೆ 100 ಬೀದರಲ್ಲಿ ಕೋಬಾ ಸೋಲ್ತಾರೆ ವೀಕ್ಷಕರೇ. ಬಿಜಾಪುರ ಬಂದರೆ ಇದು ಈಗ ಸದ್ಯಕ್ಕೆ ಜಿಣಜಿಣಗಿ ಸಂಸದರಿದ್ದಾರೆ, ಅವರಿಗೆ ಬಿಫಾರ್ಮ್ ಸಿಕ್ಕಿದೆ. ಜಿಣಜಿಣಗಿ ಚೆನ್ನಾಗಿದ್ದಾರೆ, ಜೊತೆಗೆ ಎಲ್ಲ ಕ್ಷೇತ್ರದಲ್ಲಿ ಒಳ್ಳೆ ಒಡನಾಟ ಮತ್ತು ಒಳ್ಳೆ ಇದನ್ನ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಸುಲಭವಾಗಿ ಗೆಲ್ತಾರೆ BJP, ಸುಲಭವಾಗಿ ಬಿಜಾಪುರವನ್ನು ಗೆಲ್ಲುತ್ತೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಇಲ್ಲಿ ಸುಲಭವಾಗಿ BJP ಗೆಲ್ಲುತ್ತೆ. ಇನ್ನು ಶಿವಮೊಗ್ಗಕ್ಕೆ ಬಂದರೆ ಶಿವಮೊಗ್ಗ BJPಯ ಭದ್ರಕೋಟೆ. ಬಟ್ ಈ ಬಾರಿ ಏನಾಗುತ್ತೆ, ಇದು ಅತ್ಯಂತ ಯಕ್ಷ ಪ್ರಶ್ನೆ ಇಲ್ಲಿ. ಏಕೆಂದರೆ ಸುಲಭವಾಗಿ ಗೆಲ್ತಕ್ಕಂಥ ಕ್ಷೇತ್ರ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ರಾಘವೇಂದ್ರ ಟಿಕೆಟ್ ಕೊಟ್ಟಿದ್ದಲ್ಲ, ಈಶ್ವರಪ್ಪ ಅವರಿಗೆ ಟಿಕೆಟ್ ತಪ್ಪಿಸಿದ್ದು. ಜೊತೆಗೆ ಒಂದು ವೇಳೆ ಏನಾದರೂ ಬಿಲ್ಲವ ಮತದಾರರು, ಈಡಿಗ ಸಮುದಾಯ ಏನಿದೆ, ಈಡಿಗ ಸಮುದಾಯ ಒಂದಾದರೆ, ಈಡಿಗ ಸಮುದಾಯ ಭಾರತೀಯ ಜನತಾ ಪಕ್ಷದ ವಿರುದ್ಧ ನಿಂತರೆ ಕುರುಬ ಸಮುದಾಯ ಅವ್ರ ವಿರುದ್ಧ ನಿಂತರೆ ನಿಜವಾಗಲೂ ರಾಘವೇಂದ್ರ ಅವರಿಗೆ ಕಷ್ಟ, 100ಕ್ಕೆ 100 ರಾಘವೇಂದ್ರ ಅವರಿಗೆ ಕಷ್ಟ. ಬಟ್ ಹಾಗಂದ ಮಾತ್ರಕ್ಕೆ ಕಾಂಗ್ರೆಸ್ ಸುಲಭವಾಗಿ ಗೆಲ್ಲುತ್ತೆ ಅಂತಲ್ಲ. ಇಲ್ಲಿ ಕ್ಷೇತ್ರ ಬಂದು 60-40, 60% BJPಗೆ ಇದೆ, 40% ಕಾಂಗ್ರೆಸ್ಗಿದೆ. ಗೀತಾ ಶಿವರಾಜ್ ಕುಮಾರ್ ಗೆಲ್ತಾರೆ ಅಂತ. ಒಂದು ವೇಳೆ ಬಂಗಾರಪ್ಪ ಫ್ಯಾಮಿಲಿ ಒಟ್ಟಾಗಿ ಕೆಲಸವನ್ನ ಮಾಡಿ, ಕುಮಾರ್ ಬಂಗಾರಪ್ಪ ಕೂಡ ಇನ್ಕ್ಲೂಡಿಂಗ್ ಇವ್ರ ಜೊತೆ ಸೇರ್ಕೊಂಡು ಕೆಲಸವನ್ನ ಮಾಡಿದ್ರೆ ರಾಘವೇಂದ್ರ ಅವರಿಗೆ ಅಷ್ಟು ಸುಲಭ ಇಲ್ಲ. ಜೊತೆಗೆ ಈಶ್ವರಪ್ಪ ನಡೆ ಏನು ಅದ್ರ ಮೇಲೆ ಕೂಡ ಡಿಪೆಂಡ್ ಆಗ್ತದೆ. ಈಶ್ವರಪ್ಪ ಫೈನಲ್ ಆಗಿ ಏನು ತೀರ್ಮಾನವನ್ನು ಮಾಡ್ತಾರೆ, ಈಶ್ವರಪ್ಪನ ಹೇಗೆ ಸಂತೈಸ್ತಾರೆ ಇವರು, ಅದ್ರ ಮೇಲೂ ಕೂಡ ಶಿವಮೊಗ್ಗ ಚುನಾವಣೆ ನಿಂತಿದೆ ಅಂತ ಹೇಳಲಾಗ್ತದೆ ವೀಕ್ಷಕ. ಹೇಳಲಿಕ್ಕಾಗಲ್ಲ ಅಂತಿಮವಾಗಿ ಮತದಾರ ಏನು ಮಾಡ್ತಾನೆ, ಯಾವ ಕ್ಷಣ ಚುನಾವಣೆ ಒಂದ್ ದಿವಸ ಇದ್ದಾಗ ಕೂಡ ಬದಲಾಗ್ಬೋದು. ಯಾಕೆಂದರೆ ಈ ಬಾರಿ ಯೂತ್ ಮತದಾರರ ಸಂಖ್ಯೆ ಜಾಸ್ತಿ ಇದೆ. ಸೊ ಯಾವಾಗ ಬೇಕಾದ್ರೂ ಬದಲಾಗ್ಬೋದು ಮತದಾರರು, ಹೇಳಲಿಕ್ಕಾಗಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಒಟ್ಟಾರೆ ತಾಳ್ಲಿಕ್ಕೆ ಹೋದರೆ ಕಾಂಗ್ರೆಸ್ 10 ಸ್ಥಾನವನ್ನಾಗಿದ್ದರೆ BJP 10 ಸ್ಥಾನವನ್ನು ಗೆಲ್ಲುತ್ತೆ. ಬಹುತೇಕ ಇದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಟೋಟಲ್ ಇದರಲ್ಲಿ ಸ್ವಲ್ಪ ಏನೋ 60% ಇರ್ತಕ್ಕಂಥದ್ದು ಮತ್ತು 40% ಇರ್ತಕ್ಕಂಥದ್ದು ಸ್ವಲ್ಪ ಬದಲಾವಣೆ ಆದರೆ ಆಚೆ ಈಚೆ ಆಗ್ಬೋದು. ಇಲ್ಲಾಂದರೆ ಭಾರತೀಯ ಜನತಾ ಪಕ್ಷ 10, ಕಾಂಗ್ರೆಸ್ 10 ಸ್ಥಾನವನ್ನು ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank.